ಸರ್, ಮಹಿಳಾ ಮಕ್ಕಳ ಇಲಾಖೆ ಒಳ್ಳೆ ನಿರ್ಧಾರ ತಗೊಂಡಿದೆ.
Yes sir,
ಕಾರ್ಮಿಕರಿಗೂ ತುಂಬಾ ಅನುಕೂಲ ಆಗ್ತದೆ, ಮಹಿಳಾ ಕಾರ್ಮಿಕರಿಗೆ. ಋತುಚಕ್ರದ ರಜೆ ಸರ್, ಹೇಳಿ ಸ್ವಲ್ಪ.
ಈ ಮೆನಿಸ್ಟ್ರಲ್ ಲೀವ್ ಅಂತಕ್ಕಂಥದ್ದು ಏನಿದೆ, ಇದು ಪ್ರಿಯದರ್ಶಿನಿ ಅಂತ ಹೇಳಿ, ರಂಜಿತಾ ಪ್ರಿಯದರ್ಶಿನಿ ಅಂತ ಹೇಳಿ ಒರಿಸ್ಸಾದಿಂದ ಅವ್ರು ನನಗೆ ಬಂದು ಭೇಟಿ ಮಾಡಿದ್ರು. ಆ ಹುಡುಗಿ ಸೈಕಲ್ ಮುಖಾಂತರ ಇದನ್ನ ಅವೇರ್ನೆಸ್ ಬಹಳ ಕಡೆ ಇಡೀ ದೇಶದಲ್ಲಿ ಅವೇರ್ನೆಸ್ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ರಂಜಿತಾ ಪ್ರಿಯದರ್ಶಿನಿ ಅಂತ ಹೇಳಿ. ಅವ್ರು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕವಿತಾ ರೆಡ್ಡಿ ಅವ್ರ ಜೊತೆಗೆ ಬಂದಿದ್ರು. ಅವರಿಬ್ಬರು ಬಂದು ಈ ಪ್ರಪೋಸಲ್ ಅನ್ನ ಕೊಟ್ಟಿದ್ರು ನನಗೆ. ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಒಂದು ವರ್ಷ ಮೇಲೆ ಆಯ್ತು. ಇವತ್ತು ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದ್ರ ಜೊತೆಗೆ ಎಲ್ಲ ಕ್ಯಾಬಿನೆಟ್ ಸಚಿವರು ಒಮ್ಮತದಿಂದ ಈ ಒಂದು ಬಿಲ್ ಅನ್ನು ಪಾಸ್ ಮಾಡಿಕೊಟ್ಟಿದ್ದಾರೆ, ಈ ಒಂದು ಕಾನೂನನ್ನು ಪಾಸ್ ಮಾಡಿಕೊಟ್ಟಿದ್ದಾರೆ. ಇದರಿಂದ ಬಹಳಷ್ಟು ಹೆಣ್ಮಕ್ಳಿಗೆ, ಯಾಕಂದ್ರೆ middle class and below middle class ಇರ್ತಕ್ಕಂಥ ಹೆಣ್ಮಕ್ಳು ಯಾರು ಕೆಲಸ ಮಾಡ್ತಾರೆ ಅಂದ್ರೆ ಎಲ್ಲರಿಗೂ ತೊಂದರೆ ಇದೆ. ಯಾರು ಹೋಗಿ ಈ ಎಂಪ್ಲಾಯ್ಮೆಂಟ್ ಜಾಗದಲ್ಲಿ ಕೆಲಸ ಮಾಡ್ತಾರೆ, ವಿಶೇಷವಾಗಿ ನಮ್ಮ ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ, ಕೆಲವರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಈ ಮೆನಿಸ್ಟ್ರಲ್ ಪೀರಿಯಡ್ ಬಂದ ಸಂದರ್ಭದಲ್ಲಿ ಮಾನಸಿಕವಾಗಿ ಬಹಳ ತೊಂದರೆ ಇರುತ್ತೆ ಅವರಿಗೆ. ಅದು ನಾನು ಬಹಳಷ್ಟು ರಿಪೋರ್ಟ್ಗಳನ್ನ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದು ಸಮರ್ಪಕವಾದಂತಹ ಒಂದು ಸಮಿತಿಯನ್ನು ಕನ್ಸ್ಟಿಟ್ಯೂಟ್ ಮಾಡಿಬಿಟ್ಟು ಇದು ಇಡೀ ರಾಜ್ಯಾದ್ಯಂತ ಎಲ್ಲ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ವಿ. ಪರ ವಿರೋಧ ಇದ್ದೇ ಇದೆ, ಆದ್ರೆ ಇದೊಂಥರ ಪ್ರೋಗ್ರೆಸಿವ್ ಬಿಲ್ ಆಗಿ ಪರಿಗಣಿಸ್ತಾ ಇದೆ ಸರ್ಕಾರ ಹಾಗೂ ನಮ್ಮ ರಾಜ್ಯ. ಯಾಕಂದ್ರೆ ಬಸವಣ್ಣರ ನಾಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ, ಅದ್ರ ಜೊತೆಗೆ ನಮ್ಮ ಬುದ್ಧ ಬಸವರ ಅಂಬೇಡ್ಕರ್ ಇರ್ತಕ್ಕಂಥ ಸಿದ್ಧಾಂತದ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಪ್ರೋಗ್ರೆಸಿವ್ ಆಗಿರ್ತಕ್ಕಂಥ ಬಿಲ್ ಅನ್ನು ತಂದಿದ್ದೇವೆ. ಯಾಕಂದ್ರೆ ಹೆಣ್ಮಕ್ಳು ಒಂದು ತಾಯಿಯಾಗಿ, ಒಂದು ಹೆಂಡತಿಯಾಗಿ, ಒಂದು ಸೊಸೆಯಾಗಿ, ಒಂದು ಮಗಳಾಗಿ, ಹೆಂಡತಿಯಾಗಿ ಮಕ್ಕಳ ಸಾಕ್ಬೇಕು, ಮನೆ ಕೆಲಸನೂ ಮಾಡಬೇಕು, ಅದ್ರ ಜೊತೆಗೆ ಎಲ್ಲಾ ಫ್ಯಾಮಿಲಿ ಇಶ್ಯೂಸ್ ಗಳನ್ನ ಬಾಂಡಿಂಗ್ ನಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವಿಷಯದಲ್ಲಿ ಯಾವಾಗ ಮೆನ್ಸ್ಟ್ರಲ್ ಪೀರಿಯಡ್ ಇರುತ್ತೆ ಅವರಿಗೆ, ಅವಾಗ ಬಹಳ ತೊಂದರೆ ಆಗತ್ತೆ. ಅದನ್ನ ಮನಗೊಂಡಿರ್ತಕ್ಕಂಥವ್ರು ನಾವು ಇಡೀ ಒಂದು ತಿಂಗಳಲ್ಲಿ ಯಾವುದೇ ಒಂದಿನ ಅವ್ರು ಲೀವ್ ತಗೋಬಹುದು. ಹನ್ನೆರಡು ದಿನಕ್ಕೆ ಹನ್ನೆರಡು ಹನ್ನೆರಡು ತಿಂಗಳಿಗೆ ಹನ್ನೆರಡು ಲೀವ್ ತಗೋತಕ್ಕಂಥದ್ದು ಒಂದು ಬಿಲ್ ಅನ್ನು ತಂದಿದ್ದೀವಿ. ಇದು ಸರ್ಕಾರ ಹಾಗೂ ಇಡೀ ಸಾರ್ವಜನಿಕರ ವಲಯಲ್ಲಿ ಬಹಳ ಎಲ್ಲದಕ್ಕೂ ಖಾಸಗಿಯವರು ಹಾಗೂ ಸರ್ಕಾರ ವತಿಯಲ್ಲಿ ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಖಾಸಗಿಯವರು ಅದಕ್ಕೆ ಇದು ಕೊಡಬೇಕು ಅಂತ ಹೇಳ್ತಾರೆ ಸರ್. ಸಚಿವ ಸಂಪುಟ ವಿಸ್ತರಣೆಯ ಚರ್ಚೆ ಎಲ್ಲಿವರೆಗೆ ಬಂತು ಸರ್? ಹೌದಾ, ಏನು ಅಂತ?
ಅಲ್ಲ, ಅದು ಔತಣ ಕೂಟ ಪ್ರತಿ ವರ್ಷ ಕರೀತಾರೆ, ಅದೇ ಹೊಸದಾಗಲ್ಲ, ಕಳೆದ ಬಾರಿನೂ ಕರೆದಿದ್ರು.
ಔತಣ ಕೂಟದ
ಸೊ ಇದು ಕರೀತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲರಿಗೆ ವೈಯಕ್ತಿಕವಾಗಿ ಮಾತನಾಡ್ತಾರೆ. ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಆಗ್ತಕ್ಕಂಥದ್ದು, ರೀಶಫಲ್ ಆಗ್ತಕ್ಕಂಥದ್ದು ಸಹಜ ಇರುತ್ತೆ ಎಲ್ಲ ಸರ್ಕಾರಗಳು ಬಂದಾಗ. ಯಾವಾಗ ಮಾಡ್ಬೇಕು ಯಾವಾಗಿಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಹಾಗೂ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡ್ತಾರೆ.
ಸರ್, ಪಪ್ಪಿಯವರ ಇಡಿ ದಾಳಿ ಆ, ಮತ್ತೆ ಮುಂದುವರೆದಿದೆ. ನಲವತ್ತು ಕೆಜಿಯನ್ನು ಚಿನ್ನ ಅಂದ್ರೆ ಬಿಹಾರ ಚುನಾವಣೆಗೆ ಅವರೊಂದು ಮುನ್ನೂರು ಕೋಟಿ ಫಂಡಿಂಗ್ ಮಾಡ್ತಾ ಇದ್ದಾರೆ, ಮಾಡ್ತಿದ್ರು, ಅದನ್ನು ತಡೆದ್ರು ಅಂತ
ಅಜಿತ್ ಪವಾರ್ ಇದ್ರಲ್ಲ, ಅಜಿತ್ ಪವಾರ್ ಮೇಲೆ ಅರವತ್ತು ಸಾವಿರ ಕೋಟಿ ಅವ್ರಿಗೆ ಏನಿತ್ತು ಅವ್ರ ಮೇಲೆ ಆರೋಪ ಇತ್ತು. ಅವ್ರಿಗೆ ಒಳಗೆ ಬಿಜೆಪಿ ಕರ್ಕೊಂಡ್ಬಿಟ್ರು. ಯಾರಿಗೆ?
ಅಜಿತ್ ಪವಾರ್.
ನಿಮ್ಮ ಆಸಾಂ ಚೀಫ್ ಮಿನಿಸ್ಟರ್ ಯಾರು? ಅಸ್ಸಾಂ ಚೀಫ್ ಮಿನಿಸ್ಟರ್ ಯಾರು?
ಹೇಳಿ ಸರ್.
ಹೋಗೇ ಅಲ್ಲ, ಅಸ್ಸಾಂ ಚೀಫ್ ಮಿನಿಸ್ಟರ್ ಯಾರು?
ವಿಶ್ವಾಸ್ ವಿಶ್ವಾಸ್
ವಿಶ್ವಾಸ ವಿಶ್ವಾಸ
ಅವ್ರ ಮೇಲೆ ಏನು ಆರೋಪ ಇತ್ತು?
ವಿಶ್ವಾಸ್ ವಿಶ್ವಾಸ್.
ಶಾರದಾ ಶಾರದಾ ಚಿಟ್ ಫಂಡ್ ಅವ್ರ ಮೇಲೆ ಇತ್ತು. ಇವರಿಬ್ರು ಬಿಜೆಪಿಗೆ ಹೋಗ್ಬಿಟ್ರು. ಯಾರು? ಅಜಿತ್ ಪವಾರ್ ಅವರು. ಇವ್ರ ಮೇಲೆ ಸಾವಿರಾರು ಕೋಟಿ ಆರೋಪ ಇತ್ತು. ಇವ್ರು ದುಡ್ಡು ಕೊಟ್ಟು ಬಿಜೆಪಿಗೆ ಹೋದ್ರು. ಪಪ್ಪಿ ಅವ್ರು ಏನ್ ದುಡ್ಡು ಕೊಟ್ಟಿಲ್ಲ, ನಮ್ ಬಿಹಾರಕ್ಕೆ ಏನ್ ದುಡ್ಡು ಕೊಟ್ಟಿಲ್ಲ, ಕೊಡ್ ಕೊಡ್ತಾರಲ್ಲ ಅವ್ರಿಗೆ ಹಿಡಿಬೋದು, ಯಾಕಂದ್ರೆ ಆ ಶಕ್ತಿ ಅವ್ರ ಹತ್ರ ಇದೆ. ಯಾರು ದುಡ್ಡು ಕೊಡ್ತಾರಂತ ನಡ್ಕೊಂಡು ಇವ್ರು ಅವ್ರ ಪಾರ್ಟಿಗೆ ಸೇರಿಸ್ಕೊಳ್ತಾರೆ. ಈಗ ಅಜಿತ್ ಪವಾರ್ ಸೇರ್ಸ್ಕೊಂಡ್ರಲ್ಲ, ಇಡೀ ಮಹಾರಾಷ್ಟ್ರ ಎಲೆಕ್ಷನ್ಗೆ ಅಜಿತ್ ಪವಾರ್ ದುಡ್ಡು ಕೊಟ್ಟಿರೋದು. ಫೆಮಾ ಫೆರಾ ಇಡಿಗಳು ಇವ್ರೇನ್ ರೈಡ್ ಮಾಡ್ತಾರೆ. ಬಿಜೆಪಿಯವರು, ಬಿಜೆಪಿ ಸರ್ಕಾರನೇ ಅಜಿತ್ ಪವಾರ್ ಸಾಹೇಬರಿಗೆ ಆರೋಪದಲ್ಲಿ ಇದಾರೆ ಅಂತ ಹೇಳಿ ವರದಿ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅವ್ರನ್ನ ಚಾರ್ಜಸ್ ಫ್ರೇಮ್ ಮಾಡಿದ್ರು. ಯಾರು ಫ್ರೇಮ್ ಮಾಡಿದ್ರು ಚಾರ್ಜಸ್? ಕೇಂದ್ರ ಸರ್ಕಾರದ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಗಳು ಅವ್ರ ಮೇಲೆ ಫ್ರೇಮ್ ಮಾಡಿದ್ರು. ಅವ್ರು ಬಿಜೆಪಿಗೆ ಹೋದ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾಣದಲ್ಲಿ ತೊಳೆದು ಬಿಟ್ರು ಅವ್ರಿಗೆ. ಮಿಷಿನ್ ಇದೆ ಅವ್ರ ಹತ್ರ ಒಂದು ಮಿಷಿನ್. ಯಾರು ಕರಪ್ಟ್ ಇರ್ತಾರೆ ಆ ಮಿಷಿನ್ ಅಲ್ಲಿ ಹಾಕ್ತಾರೆ ಅವರು. ಕರಪ್ಟ್ ಇರ್ತಕ್ಕಂಥ ಚಾರ್ಜಸ್ ಯಾರ ಮೇಲೆ ಫ್ರೇಮ್ ಮಾಡ್ತಾರೆ? ಇಪ್ಪತ್ತೈದು ರಾಜಕಾರಣಿಗಳು ಈ ರೀತಿ ಫ್ರೇಮ್ ಮಾಡಿರ್ತಕ್ಕಂಥ ಚಾರ್ಜಸ್ ನ ಅವ್ರದ್ದು ವಾಷಿಂಗ್ ಪೌಡರ್ ನಿರ್ಮಾ ಅಂತ ಒಂದಿದೆ ಅವ್ರದ್ದು, ಅದ್ರಲ್ಲಿ ಹೋಗ್ಬಿಟ್ಟು ತೊಳೆದು ಬಿಡ್ತಾರೆ ಅವ್ರಿಗೆ. ಅಲ್ಲಿ ಯಾವಾಗ ಬಿಜೆಪಿಗೆ ಹೋಗ್ಬಿಡ್ತಾರೆ ಎಲ್ಲರೂ ಪ್ರಾಮಾಣಿಕರಾಗ್ಬಿಡ್ತಾರೆ, ಯಾರು ಭ್ರಷ್ಟಾಚಾರದಲ್ಲಿ ಇರೋದಿಲ್ಲ. ಬಿಜೆಪಿ ಬಂದಾಗ್ಲಿಂದ ಇಲ್ಲಿವರೆಗೆ ದೇಶದಲ್ಲಿ ಯಾರು ಒಂದ್ ರೂಪಾಯಿ ಎಲ್ಲಿ ಭ್ರಷ್ಟಾಚಾರನೇ ಇಲ್ಲ, ಆ ರೀತಿ ನಡೀತಾ ಇದೆ ನೋಡಿ. ಆಮೇಲೆ ಭ್ರಷ್ಟಾಚಾರ ರ್ಯಾಂಕಿಂಗ್ ನಲ್ಲಿ ನೋಡಿ, ದೇಶದಲ್ಲಿ ಇಲ್ಲಿ ಪ್ರಪಂಚದಲ್ಲಿ ಭ್ರಷ್ಟಾಚಾರ ರ್ಯಾಂಕಿಂಗ್ ನಲ್ಲಿ ದೇಶ ಎಲ್ಲಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ನೋಡಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಪ್ರಜ್ಞಾವಂತರು ತಾವೆಲ್ಲರೂ ಸ್ವಲ್ಪ ಚೆಕ್ ಮಾಡಿ ನೋಡಿ. ಭ್ರಷ್ಟಾಚಾರದಲ್ಲಿ, ಫ್ರೀಡಮ್ ಆಫ್ ಸ್ಪೀಚ್ ನಲ್ಲಿ ನಾವ್ ಎಲ್ಲಿದ್ದೀವಿ, ಹಂಗರ್ ಸ್ಟ್ರೈಕ್ ಹಂಗರ್ ಇಂಡೆಕ್ಸ್ ನಲ್ಲಿ ಎಲ್ಲಿದ್ದೀವಿ, ಪಾವರ್ಟಿ ಇಂಡೆಕ್ಸ್ ನಲ್ಲಿ ಎಲ್ಲಿದ್ದೀವಿ, ಜಿ ಡಿ ಪಿ ಎಲ್ಲಿದ್ದೀವಿ. ಎಲ್ಲರಿಗಿಂತ ಹೆಚ್ಚಾಗಿ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ ಪಾಸ್ಪೋರ್ಟ್ ರ್ಯಾಂಕಿಂಗ್ ಎಲ್ಲಿದೆ ನೋಡ್ರಿ. ನಮ್ಮ ಅವಧಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಹದಿನಾಲ್ಕನೇ ಇಸ್ವಿನಲ್ಲಿ ಎಪ್ಪತ್ತಾರು ಎಪ್ಪತ್ತೆಂಟು ರ್ಯಾಂಕಿಂಗ್ ನಲ್ಲಿ ಇದ್ದೀವಿ, ಈಗ ನೂರ ನಲವತ್ತಾರಕ್ಕೆ ಬಂದಿದ್ದೀವಿ. ಇದ್ರ ಬಗ್ಗೆ ಕೇಳಿ ಬಿಜೆಪಿ ಅವರಿಗೆ ಏನ್ ಹೇಳ್ತಾರೆ ನೋಡೋಣ.
ಅಂದ್ರೆ ಇವರು ಪಪ್ಪಿಯವರು ಸೆಳೀಲಿಕ್ಕೆ ಪ್ಲಾನ್ ಆಗಿದೆ.
ಎಲ್ಲ ಅವ್ರನ್ನೇ ಕೇಳ್ಬೇಕು ಬಿಜೆಪಿ ಅವ್ರಿಗೆ. ಯಾಕಂದ್ರೆ ಈ ತರ ಮಾಡಿದಾಗ ಯೂಶಲಿ ಅದು ಅದೊಂದು ಟ್ರಿಕ್ಸ್ ಇರ್ತದೆ, ಅವ್ರನ್ನೇ ಕೇಳಿ, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಗಣತಿ ವಿಚಾರ ಸರ್ ಹೇಗೆ ಎಲ್ಲರೂ ಬಂತು? ಈಗ ರಜೆ ಎಲ್ಲ ಎಕ್ಸ್ಟೆನ್ಷನ್ ಮಾಡಿದಿರಿ.
ಮಾಡಿದೀವಿ, ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮೇಲೆ ಆಲ್ರೆಡಿ ಆಗ್ಬಿಟ್ಟಿದೆ ನೋಡಿ. ಇದು ಯಾವ್ದು ಜಾತಿ ಗಣತಿ ಅಲ್ಲ, ಇದು ಇದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಇರ್ತಕ್ಕಂಥ ಇದು ಒಂದು ಏನು ಸಮೀಕ್ಷೆ ಇದೆ. ಇದು ಬಹಳ ಬ್ಯೂಟಿಫುಲ್ ಆಗತ್ತೆ. ಇದರಲ್ಲಿ ಸಿದ್ದರಾಮಯ್ಯನವರಾಗಿರ್ಲಿ, ಸರ್ಕಾರ ಆಗಿರ್ಲಿ, ಸಮಾಜಗಳು ಹೊಡೆದಾರೆ ಸಮಾಜಗಳು ಹೊಡೆದಾರೆ ಅಂತಕ್ಕಂಥ ಸುಳ್ಳು ಹೇಳ್ಕೊಂಡು ತಿರುಗಾಡ್ತದೆ ಬಿಜೆಪಿ ಅವರು. ಇವತ್ತು ಕೇಂದ್ರ ಸರ್ಕಾರನೇ ಮಾಡ್ತಾ ಇದೆಯಲ್ಲ, ಕೇಂದ್ರ ಸರ್ಕಾರ ಇ ಡಬ್ಲ್ಯೂ ಎಸ್ ರಿಸರ್ವೇಶನ್ ತಂದ್ರು, economical weaker section ten percent ಕೊಟ್ಟರು. ಯಾಕೆ ಬಿಜೆಪಿ ಯಾಕೆ ಮಾತಾಡಲ್ಲ? ನೀವೆಲ್ಲ ಕೇಳ್ಬೇಕಲ್ಲ. ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟರು ಕೇಂದ್ರ ಸರ್ಕಾರ. ಯಾರು ಅರ್ಜಿ ಹಾಕಿದ್ರು ಅದಕ್ಕೆ? ಎಲ್ಲ ಹೋರಾಟ ಆಗಿದೆಯಾ? ಯಾವ್ದೋ ರಾಜ್ಯದಲ್ಲಿ ಹೋರಾಟ ಆಗಿದೆಯಾ? ಈ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಕೊಡ್ಬೇಕಂತೆಲ್ಲ ಹೋರಾಟ ಆಗಿರ್ತಕ್ಕಂಥ ಒಂದು ಜಾಗದ ನೋಡಿದಾರ? ರಾತ್ರಿ ರಾತ್ರಿ ಬಂದು ಕೊಟ್ರಲ್ಲ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ. ಇದು ಸಮಸ್ಯೆ ಅಲ್ವಾ? ಈ ದೇಶದ ಸಮಸ್ಯೆ ಅಲ್ವಾ? ಸೊ ಇಂಥದ್ರ ಬಗ್ಗೆ ಚರ್ಚೆ ಮಾಡಬೇಕು ತಾವು ಕೂಡ ಬಿಜೆಪಿ ಅಂತ ಮನವಿ ಮಾಡ್ಕೊಳ್ತೀವಿ.
ಬಿಗ್ ಬಾಸ್ ಬಹಳ ಚರ್ಚೆ ಆಗ್ತದೆ.
ಮಾಹಿತಿ ಅಂತೂ ಇಲ್ಲ, ನಿಮಗೇನು ಮಾಹಿತಿ ಕೊಡ್ತಾ ಇದ್ದೀರಿ ಅದು ಅಲ್ಲಿರ್ತಕ್ಕಂಥದ್ದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಅಂತಕ್ಕಂಥ ಒಂದು ವಾದ. ಅದಾದ್ಮೇಲೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೋಗ್ಬಿಟ್ಟು ಅದಕ್ಕೆ ಸಮಜಾಯಿಸಿ ಏನೋ ಒಂದು ವ್ಯವಸ್ಥೆಗೆ ತಂದಿದ್ದಾರೆ. ಸೊ ಅದು ಖಂಡಿತವಾಗ್ಲೂ ಬಿಗ್ ಬಾಸ್ ನಡೀತಕ್ಕಂಥದ್ದು ಉದ್ದೇಶಪೂರ್ವಕವಾಗಿ ಏನು ನಾವು ನಿಂದ್ರಿಸ್ತಕ್ಕಂಥದ್ದೇನು ಅವಶ್ಯಕತೆ ಇರಲಿಲ್ಲ. I think ಯಾರು ನಮ್ಮ ಖಂಡ್ರೆ ಸಾಹೇಬರು ಯೂಶಲಿ ನೋಟಿಸ್ಗಳೆಲ್ಲ ಕೊಟ್ಟಿರ್ತಾರೆ. ಸೊ ಅದಾದ ನಂತರ ಇವತ್ತು ಡಿ ಕೆ ಶಿವಕುಮಾರ್ ಒಂದು ಸಾಹೇಬರು ಹೋಗಿ ನೇತೃತ್ವದಲ್ಲಿ ಅವ್ರ ಮುಂದಾಳತ್ವದಲ್ಲಿ ಅದೇನೋ ಸಮಾಧಾನ ಮಾಡಿ ಒಂದು ವ್ಯವಸ್ಥೆಗೆ ಪ್ರಾರಂಭ ಮಾಡಿದ್ದಾರೆ. So we should welcome it.
ಅಲ್ಲ, ನಟ್ಟು ಬೋಲ್ಟ್ ಏನು ಅಲ್ಲ, ನಟ್ಟು ಬೋಲ್ಟ್ ಮುಂದುವರಿದ ಭಾಗ ಅಂತ ಚರ್ಚೆ ಇತ್ತು, ಇಲ್ಲಲ್ಲ?
ಅಲ್ಲ, ಆ ಥರ ಏನು ಮಾತಾಡಿಲ್ಲ ಅನ್ಸುತ್ತೆ ನನಗೆ. ಅದು ಮಾತಾಡಿರ್ತಕ್ಕಂಥ ಡೈಲಾಗ್ ಬಹಳ ಹಳೇದಾಯ್ತು, ನೀವು ಅದನ್ನ ಮತ್ತೆ ಈಗ ಮಾತನಾಡ್ತಿದ್ದೀರಿ. ಡಿಸ್ಪೆನ್ಸರಿ ಬಗ್ಗೆ ಹೇಳಿದ್ದಾರೆ. ಆಸ್ಪತ್ರೆ ಆಗ್ಬೇಕಂತಂದ್ರೆ ಕೇಂದ್ರ ಸರ್ಕಾರ ಮಾಡ್ತಕ್ಕಂಥದ್ದು, ಅದು ಮಾಡಿದ್ರೆ ಜಾಗ ಅವರೇ ಕೊಡ್ಬೇಕು.
ಅವರೇ ಮಾಡಿ ಅವರೇ ಮಾಡಿ ಅವರೇ ಹಿಂದೆ.
ಯೂಶಲಿ ಏನಾಗುತ್ತೆ, ಒಂದು ಆಸ್ಪತ್ರೆ ಆಗ್ಬೇಕಂದ್ರೆ ಐವತ್ತು ಸಾವಿರ I P holders ಇರ್ಬೇಕು. You should have fifty thousand I P holders. That's ಮಾನದಂಡ ಅವ್ರು ಮಾಡಿರ್ತಕ್ಕಂಥದ್ದು.
ಅರವತ್ತೈದು ಸಾವಿರ ಇದೆ ಉಡುಪಿ ಜಿಲ್ಲೆ ಅರವತ್ತೈದು ಸಾವಿರ ಇದೆ.
ಅಲ್ಲ, I P holders ಹತ್ರ ಮಾಡಬೇಕು.
ಮತ್ತೆ ಡಿಸ್ಪೆನ್ಸರಿ ಸ್ಟಾಫ್ ಇಲ್ಲ ಸರ್, ಅಲ್ಲಿ ಡಾಕ್ಟರ್ಸ್ ಇಲ್ಲ.
ಅಲ್ಲ, ನೀವು ಹೇಳಿರ್ತಕ್ಕಂಥದ್ದು ನಾನು I am ready to accept. If there is more than fifty thousand automatic ಅವರೇ ಮಾಡಬೇಕು, ಯಾರೋ ಕೇಂದ್ರ ಸರ್ಕಾರನೇ ಮಾಡಬೇಕು. ಯಾಕಂದ್ರೆ ನಮ್ಮ ದುಡ್ಡು ಅಲ್ಲಿ ಹೋಗ್ತಾ ಇದೆ, ಅವ್ರ ದುಡ್ಡೇ ನಮಗೆ ಬರ್ತಾ ಇಲ್ಲ. ನಮ್ದೇನ್
ನಿಮ್ಮ
ಅಲ್ಲ, ಬಸಾಟಿ ಮಾಡಿದ್ವಿ ಸೊ that ದುಡ್ಡು ಜಾಸ್ತಿ ಬರಲಿ ಅಂತ ಹೇಳಿ. ಸೊ ನಾವೆಲ್ಲ ಎಮ್ ಎಲ್ ಎ ಎಲ್ಲ ಎಂ ಪಿಗಳು ಕೂಡ ಲೆಟರ್ ಬರ್ದಿದ್ದೇವೆ, ರಾಜ್ಯಸಭಾ ಮೆಂಬರ್ಗಳು ಲೆಟರ್ ಬರ್ದಿದ್ವಿ, ಶೋಭಾ ಕರಂದ್ಲಾಜೆ ಮೇಡಮ್ ಕೂಡ ಲೆಟರ್ ಅನ್ನು ಮನವಿ ಮಾಡ್ಕೊಂಡಿದ್ದೇವೆ. ಇಲ್ಲಿ ಆಸ್ಪತ್ರೆ ಕೊಡಿ, ಐವತ್ತು ಸಾವಿರಕ್ಕೂ ಕಮ್ಮಿ ಇದ್ರು ಕೂಡ ಆಸ್ಪತ್ರೆ ಕೊಡಿ ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ.
ಡಾಕ್ಟರ್ಸ್ ಇಲ್ಲ ಸರ್, ಎರಡೆರಡು ಕಡೆ ಒಬ್ಬೊಬ್ಬರು ಡಾಕ್ಟರ್ಸ್ ಇಲ್ಲ.
ಅದೇ ರೀ ಪೋಸ್ಟಿಂಗ್ ಕೊಡಬೇಕು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಕೆಲವು ಸಂದರ್ಭದಲ್ಲಿ ಹಾಸ್ಪಿಟಲ್ ಅಲ್ಲಿ ಈ ತರ ತೊಂದರೆ ಇದ್ರೆ replacement of doctor I can do it ಮಾಡ್ಕೊಡ್ತೀವಿ.